ಯಾವ ಥರ ಇದೆ, ಒಂದು ಹೋಗೋಕ್ಕೆ ಒಂದು ಬರೋಕ್ಕೆ ಒಂದೇ ಇದ್ರಲ್ಲಿ ಬಿಟ್ಟವ್ರೆ. ಆಕ್ಸಿಡೆಂಟ್ಗಳು ಆಗ್ತಾ ಇರ್ತವೆ. ಇಲ್ಲೆಲ್ಲ ಏನೋ ತುಕ್ಕಿಡ್ದೋಗವೆ. ಇಲ್ಲಿ ನೋಡಿ, ಇಲ್ಲಿ ಗಿಡ ಗಂಟೆಗಳು ಹೆಂಗಿದಾವೆ. ಆಮೇಲೆ ಇಲ್ಲಿ ನೋಡಿ ಎಷ್ಟು ಜನ ಓಡಾಡ್ತಿರ್ತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಕೋರ್ಟ್ ಐತಿ, ಇಲ್ಲಿ ಕೋರ್ಟ್ ಇದೆ ನೋಡಿ, ಅಲ್ಲಿ ಎಷ್ಟು ಟಿಕ್ಕಟಿ ಸಿಗಾಕಂತಾರೆ. ಸೊ ಅದರಿಂದ ನೋಡಿ ಗಿಡ ಗಂಟೆಗಳು ಎಲ್ಲ ನಮ್ಮ ತೆರಿಗೆ ದುಡ್ಡೇ ತಾನೇ ಇದು, ಇನ್ನೇನು ಅವ್ರೇನು ಪಿಂಟ್ ಹೊಡೆಯಲ್ವಲ್ಲ. ನೋಡಿ ಎಲ್ಲ ಯಾವ ರೀತಿ ಇದಾಗಿದೆ ಅಂತ. ನೋಡಿ ಗಿಡ ಗಂಟೆಗಳು ಬೆಳೆದಿರೋದು ಭಾಳ ಸಾಕಷ್ಟು ತೊಂದರೆಗಳು ಆಗ್ತಿದೆ. ಸೊ ನಾನು ಇವತ್ತು ಎಲ್ಲಿದ್ದೀನಿ ಅಂತ ಅಂದರೆ ಆ ಫ್ಲೈಓವರ್ ಮುಂದೆ ಇದ್ದೀನಿ. Hassan K S R T C flyover ಇದೆಯಾ, ಅಲ್ಲಿದ್ದೀನಿ. ಇದರ ಇಂಪಾರ್ಟೆನ್ಸ್ ಏನು ಅಂತ ನಾನು ವಿಷಯ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ನಾನು ಹಿಂದೆ ರಸ್ಟ್ ಹಿಡ್ದಿರೋ ಅಂತ ಇದೆಲ್ಲ ಇದೆ, ಕಬ್ಬಣ ಅವೆಲ್ಲದು ರಸ್ಟ್ ಹಿಡ್ದಿದೆ. ಮತ್ತು ಇದರ ಇಂಪಾರ್ಟೆನ್ಸ್ ಏನು ಅಂತ ಹೇಳ್ಬಿಟ್ಟು ನೋಡ್ತಾ ಹೋಗೋಣ, ಓಕೆನಾ? ಇದು ಟೂರಿಸಮ್ ವಿಚಾರದಲ್ಲಿ ಕೇಳ್ತಾ ಹೋಗ್ತೀನಿ. ನಾನು ನಾನು ಎಷ್ಟು ನಿಂತಿದ್ದೀನಿ ನೋಡಿ, ಎಲ್ಲದು ರಸ್ಟ್ ಹಿಡ್ದು ಹೋಗಿದ್ದಾವೆ, ಪ್ರತಿಯೊಂದೂ ರಸ್ಟ್ ಹಿಡ್ದಿದ್ದಾವೆ ಇಲ್ಲಿ. The most important Rust ಹಿಡಿದಿದೆ ಇದು. ಆಮೇಲೆ ಇದು ಒಂದ್ ವೇ, ಒಂದೇ ವೇನಲ್ಲಿ ಎರಡು ಬರ್ತಾ ಇದೆ, ಒಂದು ಹೋಗೋಕ್ಕೆ ಒಂದು ಬರೋಕ್ಕೆ. ಇದು ಬಹಳ ಒಂದು ದುಃಖಕರ ವಿಷಯ ಇದು. ಆಮೇಲೆ ಹಾಸನ ಅನ್ನೋದು ಬಂದು ಇದ್ರ ಬಹಳ ರೆವಿನ್ಯೂ ಇರುವಂಥ ಜಿಲ್ಲೆ. ಹಾಸನ ಅನ್ನೋದು ಬಹಳ ರೆವಿನ್ಯೂ ಇರುವಂಥ ಜಿಲ್ಲೆ. ಆಮೇಲೆ ಈ ಕಡೆ ನಾವು ಇದನ್ನು ನೋಡ್ಬೋದು, ಏನೋ K S R T C bus ಸ್ಟ್ಯಾಂಡ್ನ ನೋಡ್ಬೋದು ನಾವು. ಈ ಕಡೆ ಕೋರ್ಟ್ನ ನೋಡ್ಬೋದು, ಡಿಸ್ಟಿಕ್ ಕೋರ್ಟ್ ಇದೆ. ಸೊ ಇದ್ರ ಇಂಪಾರ್ಟೆನ್ಸ್ ಏನು ಅಂತ ಅಂದರೆ, ಈ ರೋಡು ಸುಮಾರು ತಿಂಗಳುಗಳಿಂದ ಸುಮಾರು ವರ್ಷಗಳಿಂದ ಇದು ಖಾಲಿ ಬಿದ್ದದೆ. ನಾವು ಕಮರ್ಷಿಯಲ್ ಆಗಿ ಯೋಚನೆ ಮಾಡಿದ್ರೆ ನಾವು ಡೈರೆಕ್ಟಾಗಿ ಸಿ ಎಮ್ಗೆ ನಾನು ಮನವಿ ಮಾಡ್ಕೊಳ್ತಾ ಇರೋದು, ನಿಮ್ಮ ಮತ್ತು ಕೇಂದ್ರದ ಜಟಾಪಟಿ ಏನು ಬೇಕಾದರೂ ಇರಲಿ, ರಾಜ್ಯದ್ದು ಕೇಂದ್ರದ್ದು ಜಟಾಪಟಿಗಳು ಏನು ಬೇಕಾದರೂ ಇರಲಿ, ನಮಗೆ ಬೇಕಾಗಿರೋದು ಈ ರೋಡು. ನೀವೇ ನವೆಂಬರ್ ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು ಪ್ರವಾಸೋದ್ಯಮ ನೀತಿ ನೀವೇ ಅನೌನ್ಸ್ ಮಾಡಿದ್ದೀರಾ. ಆ ಪ್ರವಾಸೋದ್ಯಮ ನೀತಿ ಒಳಗೆ ಒಂದು ಜಿಲ್ಲೆ ಒಂದು ತಾಣನ ಅಭಿವೃದ್ಧಿ ಮಾಡಬೇಕು ಪ್ರತಿಯೊಂದು ಜಿಲ್ಲೆನಲ್ಲೂ ಅಂತ ಹೇಳಿದಿರ. ಅಂಥ ಸಂದರ್ಭದಲ್ಲಿ ಈ ರೋಡ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅದು ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಮತ್ತೆ ಮೇಲಾಗಿ ಎಲ್ಲ ಎಲ್ಲ ಕೆಲಸಗಳನ್ನು ಅರ್ಧಂಬರ್ಧ ಮಾಡಿರ್ತೀರ. ಯಾಕಂದ್ರೆ ಒಬ್ಬ ಟ್ಯಾಕ್ಸ್ ಪೇಯರ್ ಆಗಿ, ಯಾಕಂದ್ರೆ ನಾನು ಅತಿ ಹೆಚ್ಚು ಟ್ಯಾಕ್ಸ್ ಪೇಯರ್ ಕಟ್ತೀವಿ ನಾನು ಈ ಈ ಮುಂದಿನ ತಿಂಗಳಿಂದ ನಾನು. ಸೊ ಅದರಿಂದ ನನಗೆ ಇನ್ಫ್ರಾಸ್ಟ್ರಕ್ಚರ್ ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ನಾನು ಸರ್ಕಾರನ ಏನು ಹೇಳೋಕೆ ಇಷ್ಟಪಡ್ತೀನಿ ಅಂತಂದರೆ, ಈ ಕೂಡಲೇ ನಿಮ್ಮ ಈ ಕೂಡಲೇ ಯಾವ ಸಂಬಂಧ ಸಮನ್ವಯತೆ ಕೊರತೆ ಇದೆಯೋ ಅಥವಾ ಬೇರೆ ಇನ್ನೇನಿದೆಯೋ ಅದು ನನಗೆ ಗೊತ್ತಿಲ್ಲ. ನನಗೆ ಆಗಬೇಕಾಗಿರೋಂಥ ಕೆಲಸ ಏನಪ್ಪ ಅಂತಂದರೆ, ನಮ್ಮ ಫುಡ್ ಪಾರ್ಕಿಂದ ನಾವು ಒಂದಷ್ಟು ಫಾರಿನ್ ವಿಸಿಟರ್ಸ್ಗಳನ್ನ ಕರ್ಕೊಂಬರ್ಬೇಕು ಅನ್ನೋದು ಐತೆ. ನೀವೇ ಹೇಳಿರೋ ಪ್ರಕಾರ ಇಪ್ಪತ್ತು ನಲ್ವತ್ತು ಲಕ್ಷ ಅಥವಾ ನಲ್ವತ್ತು ಲಕ್ಷ ಜನ ಎಷ್ಟೋ ಫಾರಿನ್ ವಿಸಿಟರ್ಸ್ಗಳು ಬರಬೇಕು ಅಂತ ಹೇಳಿ ನೀವು ಏನು ಹೇಳಿದಿರಾ, ಅಥವಾ ಏಳುವರೆ ಸಾವಿರ ಕೋಟಿ ಏನು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ, ಈ ಒಂದು ರೋಡು ಭಾಳ ಇಂಪಾರ್ಟೆಂಟ್. ಈ ಹಾಸನ ಜಿಲ್ಲೆ ಮೈನ್ ರೋಡು ಸಿಟಿ ಸೆಂಟ್ರಲ್ಲೇ ಈ ಥರ ಇದ್ಬಿಟ್ರೆ ನಾಳೆ ಫಾರಿನ್ ವಿಸಿಟರ್ಸ್ಗಳು ಬಂದಾಗ ಅವರು ಇದನ್ನು ನೋಡ್ಬಿಟ್ಟು ಇಲ್ಲೇ ಈ ಥರ ಐತೆ ಅಂತ ಹೇಳ್ಬಿಟ್ಟು ಏನಾದರೂ ಫಾರಿನ್ಗೆ ಹೋದಾಗ ಅವರು ನೋಡ್ಬಿಟ್ಟು ಹೋಗಿ ಹೇಳ್ಬಿಟ್ರೆ ಮರ್ಯಾದೆ ದೇ ಹಾಸನ ಜಿಲ್ಲೆ, ಕರ್ನಾಟಕ ರಾಜ್ಯದ್ದು, ಭಾರತದ ಮರ್ಯಾದೆ ಇಂಟರ್ನ್ಯಾಷನಲ್ ಲೆವೆಲ್ ಹರಾಜಾಗೋಗ್ಬಿಡುತ್ತೆ. ಸೊ ಆ ನಿಟ್ಟಿನಲ್ಲಿ ನೀವೇನು ಮಾಡಬೇಕು ಅಂತಂದರೆ, ಈ ಗಿಡ ಗಂಟೆಗಳೆಲ್ಲ ಬೆಳೆದಿದ್ದಾವೆ, ಈ ಭಾಳ ಸಮಸ್ಯೆಗಳಾಗಿದ್ದಾವೆ, ಇರಲಿ, ಏನೋ ಹಿಂದೆ ಆಗಿರೋದು ಆಗ್ಬಿಟ್ಟೈತೆ. ಬಟ್ ಈ ಕೂಡಲೇ ನೀವು ಸಂಬಂಧಪಟ್ಟವ್ರಿಗೆ ಹೇಳಿ, ಯಾಕಂದರೆ ನೀವು ಸಾಮಾಜಿಕ ಜಾಲತಾಣಗಳಲ್ಲಿ ಹೇಳಿದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಸ್ಪಂದಿಸ್ತೀರಾ, ಗೊತ್ತಾಗಿದೆ ನಮಗೆ. ಸೊ ಅದರಿಂದ ಏನು ಬೇಕಾದ್ರೂ ಇರ್ಬೋದು, ಜನಪ್ರತಿನಿಧಿಗಳು ಇರ್ಬೋದು, ಯಾವ ಪಕ್ಷಕ್ಕೆ ಬೇಕಾದ್ರೂ ಸೇರ್ಕೊಂಡಿರ್ಬೋದು ಅವರು. ಹಿಂಗೆ ಅಂತ ನಾನು ಹೇಳ್ತಾ ಇಲ್ಲ, ಹಿಂಗೆ ಅಂತ ನಾನು ಹೇಳ್ತಿಲ್ಲ. ಸೊ ಅದರಿಂದ ಇಮಿಡಿಯೇಟ್ಲಿ ಈ ಒಂದು ಇದು ಏನಿದೆ ರೋಡು ನೋಡಿ, ಈ ಥರ ಗಿಡ ಗೆಂಟೆಗಳು ಹಾವು ಮಣ್ಣು ಮಸಿ ಎಲ್ಲ ಸೇರ್ಕೊಂಡ್ರೆ ಹೇಗೆ? ಸೊ ಅದರಿಂದ ಈ ಕೂಡಲೇ ನೀವು ಇದನ್ನ ರೋಡ್ಗೆ ಸಂಬಂಧಪಟ್ಟಂಥ ಇಲಾಖೆಗಳು ನೀವು ಆದೇಶ ಕೊಟ್ಟು ಅದಕ್ಕೇನು ಬೇಕೋ ಫಂಡ್ನ ಒದಗಿಸ್ಬಿಟ್ಟು ಇದನ್ನ ಎರಡು ವೇ ಓಡಾಡಂಗೆ, ಒಂದು ಹೋಗೋದಕ್ಕೆ ಒಂದು ಬರೋದಕ್ಕೆ ನೀವು ವ್ಯವಸ್ಥೆ ಮಾಡಿಕೊಡ್ಬೇಕು. ಇಲ್ಲಿ ಪ್ರತಿನಿತ್ಯ ಜನ ಈ ಕಡೆಯಿಂದ ಆ ಕಡೆಗೆ ಹೋಗ್ಬೇಕು ಅಂತ ಆ, ಪ್ರತಿ ಸುಮಾರು ಜನ ನಡ್ಕೊಂಡು ಓಡಾಡ್ತಿರ್ತಾರೆ. ಸೊ ಈ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯದ ಒಂದು ಮರ್ಯಾದೆ ಪ್ರಶ್ನೆ ಇದು. ಯಾಕಂದ್ರೆ ಆ, ಪ್ರವಾಸೋದ್ಯಮ ಅನ್ನೋದು ಬಹಳ ರೆವಿನ್ಯೂ ಕೊಡುವಂಥ ಜಿಲ್ಲೆ ಇದು. ಹಾಸನ ಜಿಲ್ಲೆ ಬಹಳ ರೆವಿನ್ಯೂ ಕೊಡುವಂಥ ಆರ್ಥಿಕತೆಗೆ, ಮುಂದಿನ ದಿನಗಳಲ್ಲಿ ಬಹಳ ಆರ್ಥಿಕತೆಗೆ, ಕರ್ನಾಟಕದ ಆರ್ಥಿಕತೆಗೆ ಬಹಳ ರೆವಿನ್ಯೂ ಕೊಡುವಂಥ ಒಂದು ಜಿಲ್ಲೆ ಆಗಿರೋದ್ರಿಂದ, ಮತ್ತೆ ಆ, ಇದು ಜಿಲ್ಲಾ ಮೇಯ್ನು ಸೆಂಟ್ರು, ಸೌತ್ ಕರ್ನಾಟಕದಲ್ಲಿ ಮಧ್ಯಭಾಗದಲ್ಲಿದೆ ಹಾಸನ ಜಿಲ್ಲೆ. ಅದರ ಒಂದು ಪ್ರಾಮುಖ್ಯತೆ ಮತ್ತೆ ಅದರದ ಒಂದು ಇಂಪಾರ್ಟೆನ್ಸ್ ಏನಿದೆ ಅಂತ ನೀವು ದಯವಿಟ್ಟು ಅರ್ಥ ಮಾಡ್ಕೊಂಡು ಆ, ಈ ಕೂಡಲೇ ನೋಡಿ, ಈ ಗಿಡ ಗೆಂಟೆಗಳು ಏನೇನು ಬೆಳೆದಿದಾವೆ ಇದೆಲ್ಲದನ್ನು ಸೂಕ್ತವಾಗಿ ನಿರ್ವಹಣೆ ಮಾಡಬೇಕು. ಅಕಸ್ಮಾತ್ ನೀವೇನೋ ನಿರ್ವಹಣೆ ಮಾಡಲಿಲ್ಲ ಅಂತಂದ್ರೆ ವಿಧಿ ಇಲ್ಲ, ಹೈಕೋರ್ಟ್ ಮೆಟ್ಲತ್ಬೇಕಾಗುತ್ತೆ. ನಾನು ಹೈಕೋರ್ಟ್ ಮೆಟ್ಲತ್ತಿ, ಯಾಕಂದ್ರೆ ನಿಮಗೆ ಗೊತ್ತಿದೆ ಎಸ್ ಬಿ ಐ ನೋಡ್ತಾ ಎಷ್ಟೇ ದುಡ್ಡಿದ್ರು ಸುಪ್ರೀಂ ಕೋರ್ಟಲ್ಲಿ ಚುನಾವಣಾ ಬಾಂಡ್ ವಿಚಾರದಲ್ಲಿ ನಾವು ಮಧ್ಯಪ್ರವೇಶ ಮಾಡ್ತೀವಿ ಅಂತ ಹೇಳ್ತಿದ್ದಂಗೆನೆ ಅವರು ಯಾವ ರೀತಿ ತಡಬಡಾಯಿಸಿದ್ರು ಅನ್ನೋದನ್ನ ನೀವೆಲ್ಲ ಪೇಪರಲ್ಲಿ ಓದಿರ್ತೀರ. ಸೊ ವಿಧಿ ಇಲ್ಲ, ಕೋರ್ಟ್ ಇದೆ, ಎದುರುಗಡೆನೆ ಕೋರ್ಟ್ ಇದೆ, ಈ ಕಡೆ K S R T C bus stop ಇದೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಕೋರ್ಟ್ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ನಾನೇ ಫುಟ್ಪಾತ್ನಿಂದ ಖುದ್ದು ನಿಂತಾಗ ನಿಂತು ನಾನು ಹೋರಾಟ ಮಾಡ್ಬೇಕಾಗುತ್ತೆ. ಸೊ ದಯವಿಟ್ಟು ಯಾರಿದ್ದೀರಾ ನೀವು, ಯಾವ ಸಂಸದರನ್ನಾಗಿರಿ, ಯಾವ ಜಿಲ್ಲೆಯಲ್ಲಿ ಎಂಟು ಎಮ್ ಎಲ್ ಎಗಳಿದ್ದೀರಾ, ಎಲ್ಲಾ ಪಕ್ಷದಿಂದನೂ ಗೆದ್ದಿದ್ದೀರಾ ಜಿಲ್ಲೆಯಲ್ಲಿ, ಅವರು ಎಮ್ ಎಲ್ ಸಿಗಳು ಮತ್ತೆ ಆ, ಜಿಲ್ಲಾ ಉಸ್ತುವಾರಿ ಮಿನಿಸ್ಟ್ರು, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಸರ್ಕಾರಿ ನೌಕರರು, ಈ ಈ ಜಿಲ್ಲೆಯ ಯುವಜನರು, ಎಲ್ಲರ ಗಮನಕ್ಕೂ ನಾನು ತರ್ತಾ ಇರೋದು. ಸೊ ನೀವು ಸಂಬಂಧಪಟ್ಟವರು ಆ ರೈಲ್ವೆ ಇಲಾಖೆ ಕಾರಣ ಕೇಳ್ಕೊಂಡು ಅಥವಾ K S R T C ಕಾರಣ ಕೇಳ್ಕೊಂಡು ಕೂರಕ್ಕಾಗಲ್ಲ. ಇದು ಪಿ ಎಂಗೂ ಕೂಡ ಬಿಸಿ ಮುಟ್ಟುತ್ತದೆ, ಬಿಸಿ ಮುಟ್ಟಿಸ್ತೀನಿ, ಪಿ ಎಂಗೂ ಬಿಡಲ್ಲ. ಕೋರ್ಟ್ ಮುಂದೆ ಎಲ್ಲರೂ ಕೈ ಕಟ್ಕೊಂಡು ನಿಂತ್ಕೋಬೇಕು. ಆ ಉದ್ದೇಶದಿಂದ ತಾವು ದಯವಿಟ್ಟು ಈ ಸಂಬಂಧಪಟ್ಟಂಗೆ ಇಮಿಡಿಯೇಟ್ಲಿ ಇದನ್ನ ನೀವು ಮಾಡಿ ನಮಗೆ ಕೊಡಬೇಕು ಅಂತ ಈ ಮೂಲಕ ಹಾಸನ ಜಿಲ್ಲೆಯ ಎಲ್ಲಾ ಜನಗಳಿಂದ ಮುಖಾಂತರ ನಾನು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತಾ ಇದ್ದೀನಿ. ಇದೇ ಡಿಸೆಂಬರ್ ಐದಕ್ಕೆ ನೀವು ಇಲ್ಲೇನೋ ಸಮಾವೇಶ ಮಾಡ್ತೀನಿ ಅಂತಂದ್ರೆ ನೀವು ಮಾಡ್ಕೊಳ್ಳಿ, ನಮ್ದೇನು ಅದ್ರ ಅದ್ರ ನಾವ್ ಯಾವ ಅಬ್ಜೆಕ್ಷನ್ ಇಲ್ಲ. ಮತ್ತೆ ನಾನು ಯಾವ ಪಕ್ಷಕ್ಕೂ ಸೇರಿದವನಲ್ಲ. ಫಸ್ಟ್ ಆಫ್ ಆಲ್ ನಾನು ಈ ರಾ ಈ ಜಿಲ್ಲೆಯಿಂದ ಒಬ್ಬ ನಿಮಗೆ ಮತ್ತೆ ಸೆಂಟ್ರಲ್ ಗೌರ್ಮೆಂಟ್ಗೆ, ಸ್ಟೇಟ್ ಗೌರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟ್ಗೆ ಒಬ್ಬ ಒಬ್ಬ ನಿಷ್ಠಾವಂತ ತೆರಿಗೆ ಕಟ್ಟೋನು, ಆ ವಿಚಾರದಲ್ಲಿ ಅಷ್ಟೇ ನಾನು ನಿಮ್ಮನ್ನು ಕೇಳ್ತಾ ಇರೋದು. ಸೊ ಮುಂದಿಂದು ಮಾನ್ಯ ಮುಖ್ಯಮಂತ್ರಿಗಳು ಗಮನಕ್ಕೆ ಬಿಟ್ಟಿದ್ದೀನಿ, ತಾವು ದಯವಿಟ್ಟು ಕ್ರಮ ಕೈಗೊಳ್ತೀರಾ ಅಂತ ವಿಶ್ವಾಸ ನನ್ನಲ್ಲಿದೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮಾಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಇದೆ ಅಂತ. ಒಂದು ಅರ್ಧಕ್ಕರ್ಧ ಬಿಟ್ಬಿಟ್ಟು ಹೊರಟೋರು ಹೇಗೆ ನೋಡಿ, ಇದರ ಇಂಪಾರ್ಟೆನ್ಸ್ ಎಷ್ಟಿದೆ ಅಂತ. ಸೊ ದಯವಿಟ್ಟು ಸಂಬಂಧಪಟ್ಟವರು ಇದರ ಒಂದು ಕೆಲಸ ಮಾಡಿಕೊಡ್ಬೇಕು ರೋಡು, ಯಾಕಂದರೆ ಭಾಳ ತ್ವರಿತಗತಿಯಲ್ಲಿ ಆಗಬೇಕಿದ್ದು ಕೆಲಸ. ಆಮೇಲೆ ಒಂದು ಕಡೆ ಬಿಟ್ಬಿಟ್ಟು ಭಾಳ ಸಮಸ್ಯೆ ಆಗ್ತಾಯಿದೆ ಇದು. ಎಷ್ಟು ವೆಹಿಕಲ್ಸ್ಗಳು ಓಡಾಡ್ತಾ ಇದ್ದಾವೆ, ಎಷ್ಟು ಇಂಪಾರ್ಟೆನ್ಸ್ ಇದೆ, ನೀವು ಅರ್ಥ ಮಾಡ್ಕೋಬೇಕು ಸಂಬಂಧಪಟ್ಟವರು. ಬರೀ ಚುನಾವಣೆಯಲ್ಲಿ ಗೆದ್ಬಿಟ್ಟು ಹೇಳಿದ್ರೆ ಸಲ ನೋಡಿ, ಹಾಸನ ಇಲ್ಲ ಬಸ್ ಸ್ಟಾಪ್ ಇದೆ, ಇದು ಇಲ್ಲ ಕೋರ್ಟ್ ಮೆಟ್ಲು ಹತ್ತಲೇಬೇಕು ನೋಡಿ. ಇದರ ಒಂದು ಇಂಪಾರ್ಟೆನ್ಸ್ ಎಷ್ಟಿದೆ ಅನ್ನೋದು ನೀವು ನೋಡಿ. ಎಷ್ಟು ಜನ ಓಡಾಡ್ತಾರೆ ಪ್ರತಿ ದಿವಸ. ಆ ಕಡೆ ಕೋರ್ಟು, ಈ ಕಡೆ K S R T C bus stand. So ತಾವು ದಯವಿಟ್ಟು ಈ ಕೂಡಲೇ, ಇಲ್ಲಾಂದರೆ ನಾನು ಮುಂದಿನ ತಿಂಗಳೇ ನಾನು ಸಂಬಂಧಪಟ್ಟವ್ರಿಗೆ ನೋಟಿಸ್ ಇಶ್ಯೂ ಮಾಡೋಕ್ಕೆ ಹೈಕೋರ್ಟ್ ಮೊರೆ ಹೋಗ್ಬೇಕಾಗುತ್ತೆ, ವಿಧಿ ಇಲ್ಲ. ಯಾಕೆಂದರೆ ರೆವಿನ್ಯೂ ಬರುವಂಥ ಜಿಲ್ಲೆಗಳು ಇವೆಲ್ಲ, ಫಾರಿನ್ ಜನ ಬರಬೇಕು, ಆರ್ಥಿಕ ಚಟುವಟಿಕೆಗಳು ಗದಿಗೆ ಎದುರಬೇಕು. ಒಬ್ಬ ಸಣ್ಣ ಆಟೋ ಡ್ರೈವರ್ಗೂ ಕೂಡ ರೆವಿನ್ಯೂ, ಅವನು ಕೂಡ ಒಂದು ಒಂದು ಒಳ್ಳೆ ಅಮೌಂಟ್ ಮಾಡ್ಕೊಂಡು ಮನೆಗೆ ಹೋಗ್ಬೇಕು. ಸೊ ಆ ನಿಟ್ಟಿನಲ್ಲಿ ಇದೆಲ್ಲ ಮಾಡ್ತಾ ಇರೋದು. ಸೊ ದಯವಿಟ್ಟು ಸಂಬಂಧಪಟ್ಟಂಥವ್ರು ತಿಳ್ಕೋಬೇಕು. ನೋಡಿ ಎಷ್ಟು ಜನ ಇದ್ದಾರೆ, ನೋಡಿ ಎಷ್ಟು ಇಂಪಾರ್ಟೆಂಟ್. ಸುತ್ತ ಸಿಟಿ ಮಧ್ಯದಲ್ಲಿ ಇರೋದು ಇದು, ಬಿಡಪ್ಪ ಒಳ್ಳೆ ಸಿಟಿ ಬಿಟ್ಟು ಆಚೆ ಐತೆ ಅನ್ಬೋದು ಅನ್ನೋದಕ್ಕೆ ನೋಡಿ. ಯಾಕೆ ನಾನು ಟ್ಯಾಕ್ಸ್ ಪೇಯರ್ ಆಗಿ ಹೇಳ್ತಾ ಇರೋದು. ಅಲ್ಲಿ ರೈಲ್ವೆ ಟ್ರ್ಯಾಕ್ ಇದೆ, ಒಂದಷ್ಟು ತೋರಿಸ್ತದೆ ನೋಡಿ, ಎಲ್ಲ ತುಕ್ಕಿಡ್ದು ಹೋಗೈತೆ, ತುಕ್ಕಿಡ್ಕೊಂಡು ಹೋಗವೆ ಈ ಕಡೆದೆಲ್ಲ. ಇದು ನಮ್ಮ ಕೋರ್ಟ್ ಮುಂದೆ ಐತಲ್ಲಪ್ಪ ನೋಡಿ, ಎಲ್ಲಿ ತುಕ್ಕಿಡ್ದಿದ್ದಾವೆ ನೋಡಿ, ಅಲ್ಲೆಲ್ಲ ತುಕ್ಕಿಡ್ಕೊಂಡು ಹೋಗಿರೋದು, ಎಷ್ಟು ತುಕ್ಕಿಡ್ದದೆ. ನಮ್ಮ ತೆರಿಗೆ ದುಡ್ಡೇ ಅಲ್ವಾ ಇವೆಲ್ಲ. ಇಕ್ಕಟ್ಟಿನ ಪರಿಸ್ಥಿತಿಲಿ ಇದೀವಿ ನಾವು ನೋಡಿ. ಎಲ್ಲ ಕುಲ್ಗೆಟ್ಟೋಗವೆ ಇಲ್ಲಿ ನೋಡಿ, ಎಲ್ಲ ತುಕ್ಕಿಡ್ದು ಹೋಗವೆ. ಹ್ಞೂ ಎಲ್ಲ ತುಕ್ಕಿಡ್ದು ಹೋಗವೆ ಎಲ್ಲ ಪ್ರತಿಯೊಂದುವೆ. ಸೊ ಸಂಬಂಧಪಟ್ಟವರು ಸ್ವಲ್ಪ ಗಮನ ಹರಿಸ್ರಪ್ಪ, ಅದು ಯಾರು ಅಂತವ ನೋಡಿ, ಎಲ್ಲ ತುಕ್ಕಿಡ್ಕೊಂಡು ಹೊರ್ಟೋಗವೆ. ಹ್ಞೂ ಪ್ರತಿಯೊಂದು ತುಕ್ಕಿಡ್ದೋಗವೆ ಎಲ್ಲ. ಹೌದು, ನಮ್ಮ ಟ್ಯಾಕ್ಸ್ ಅಮೌಂಟ್ ತಾನೇ ಕಟ್ಟಬೇಕಾಗಿರೋದು ನಾವು.
ಹ್ಞೂ ಎಷ್ಟು ತುಕ್ಕಿಡ್ದೋಗವೆ. ಒಂದು ವೇ ಯಾವತ್ತೂ ಕಷ್ಟನೇ.